ಅದರಲ್ಲೂ ನಮ್ಮ ಕೊಹ್ಲಿ ಕಣ್ಣಲ್ಲಿ ನೀರು ನೋಡಿ, ಅವರ ಅಳು ನೋಡಿ ಅಳದೇ ಇರೋ ಅಭಿಮಾನಿಗಳಿಲ್ಲ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಮಗೆ ಟ್ರೋಫಿಗಿಂತ ಇಂಪಾರ್ಟೆಂಟ್ ಕೊಹ್ಲಿ ಅವರೇ ಆಗಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಟೀಮಲ್ಲಿ ಸತತವಾಗಿ ಹದಿನೆಂಟು ವರ್ಷದಿಂದ ನಮ್ಮ ಆರ್ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಕೊಹ್ಲಿ ಕಣ್ಣಲ್ಲಿ ನೀರು ನೋಡಿದಾಗ ಪ್ರತಿಯೊಬ್ಬರು ಅತ್ತಿದ್ದಿದೆ. ಸೊ ಇನ್ಕ್ಲೂಡಿಂಗ್ ಮೀ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರು ಅಳು ನೋಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟು ಖುಷಿ ಇತ್ತು, ಆ ಒಂದು ಸಂಭ್ರಮಾಚರಣೆ ಯಾವ ರೀತಿ ಇತ್ತು. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರು ಆ ಅಭಿಮಾನಿ ಕೂಡ ಇವತ್ತು ಸೆಲೆಬ್ರೇಟ್ ಮಾಡಿದ್ದಾರೆ ಕೂಡ ಈ ಒಂದು ಮೂಮೆಂಟನ್ನು ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿತ್ತು. ಅಷ್ಟೇ ಅಲ್ಲದೆ ಎ ಬಿ ಡಿ ಅವರು ಕೂಡ ಬಂದಿದ್ದರು ಮ್ಯಾಚ್ ನೋಡಿ, ಟೀಮಲ್ಲಿ ಆಡಿದವ್ರೆ. ಸೊ ನಮ್ಮ ಟೀಮ್ ಅಂದರೆ ನಮ್ಮ ಆರ್ ಸಿ ಬಿ ಗೆಲ್ಲುತ್ತೆ ಅಂದಾಗ ಗೆಲ್ ನಾನು ಬರ್ತೀನಿ ಫೀಲ್ಡ್ಗೆ ಅಂತ ಕೂಡ ಹೇಳಿ ಅವರು ಅವರ ಒಂದು ಪ್ರಾಮಿಸನ್ನು ಬ್ರೇಕ್ ಮಾಡದೆ ಬಂದಿದ್ದಾರೆ. ಕೊಹ್ಲಿ ಮುಖ ನೋಡಿ, ಅಭಿಮಾನಿಗಳ ಮುಖ ನೋಡಿ ಎಷ್ಟೊಂದು ಎಂಜಾಯ್ ಮಾಡ್ತಿದ್ದಾರೆ ಆ ಮೂಮೆಂಟನ್ನು. ಸೊ ಕಪ್ ಗೆದ್ದ ಆದಮೇಲೂ ಕೂಡ ಜನಗಳು ಅಲ್ಲಿಂದ ಹೋಗ್ತಾನೇ ಇಲ್ಲ, ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ನಿಂತ್ಕೊಂಡಿದ್ದಾರೆ ನಿಜವಾಗ್ಲೂ. ಸೊ ಎಲ್ಲರೂ ತುಂಬ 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 ಎಂಜಾಯ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ಈ ಒಂದು ಮೂಮೆಂಟನ್ನು. ಎಷ್ಟೊಂದು ಕಡೆ ಈ R C B match win ಆಗಲಿ ಅಂತ ಎಷ್ಟೊಂದು ಅಭಿಮಾನಿಗಳು ಮಾಡದೇ ಇರೋ ಹರಕೆ ಇಲ್ಲ, ಹೋಗದೇ ಇರೋ ದೇವರಿಲ್ಲ, ಮಾಡದೇ ಇರೋ ಶಪಥಗಳಿಲ್ಲ. ನಿಜವಾಗ್ಲೂ ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ಈ ಟ್ರೋಫಿನ ನಮ್ಮ ಕೊಹ್ಲಿಯವರು ಸಮರ್ಪಣೆ ಕೂಡ ಮಾಡಿದ್ದಾರೆ. ಎಷ್ಟೊಂದು ಜನ ಉರುಳು ಸೇವೆ ಮಾಡಿದಾರ, ಮೊಣಕಾಲಲ್ಲಿ ಓಡಾಡಿದಾರ. ಸೊ ಸುಮಾರಷ್ಟು ಹರಕೆಲ್ಲ ನೋಡಿ ಎಷ್ಟೊಂದು ಖುಷಿ ಇದೆ ಅಂತ ಹೇಳ್ಬಿಟ್ಟು ಕ್ರಿಸ್ ಗೇಲ್ ಅವರು ಬಂದಿದ್ದಾರೆ ಈ ಒಂದು ಮೂಮೆಂಟ್ನ ಎಂಜಾಯ್ ಮಾಡೋದಕ್ಕೆ. ಸುಮಾರಷ್ಟು ಜನ ಹೇಳ್ತಾರೆ ಕರ್ನಾಟಕದವರೇ ಇಲ್ಲ, ಯಾಕೆ ಇಷ್ಟು ನೀವು ಆರ್ ಸಿ ಬಿ ಅಂದರೆ ಹುಚ್ಚು ಅಂತ. ನಮಗೆ ಕರ್ನಾಟಕದವರು ನಮ್ಮ ಆರ್ ಸಿ ಬಿ ಅಂದ್ರೇ ನಮಗೆ ಹುಚ್ಚು ನಿಜವಾಗ್ಲೂ. ನೋಡಿ ಟ್ರೋಫಿ ಎತ್ತೋ ಕ್ಷಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ರಿಯಲಿ ಗ್ರೇಟ್ ಈ ಒಂದು ಮೂಮೆಂಟನ್ನು ನೋಡೋದಕ್ಕೆ. ಸುಮಾರು ವರ್ಷಗಳಿಂದ ಹದಿನೆಂಟು ವರ್ಷಗಳಿಂದ ಒಂದು ಅಜ್ಞಾತವಾಸವನ್ನು ಮುಗಿಸಿ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಫೈನಲ್ ಆಗಿ R C B won the match. ಈ ಒಂದು ಮೂಮೆಂಟ್ನ ಎಲ್ಲರೂ ಕೂಡ ಎಂಜಾಯ್ ಮಾಡೋಣ, ಸೆಲೆಬ್ರೇಟ್ ಮಾಡೋಣ. ವಿನ್ನರ್ ಸ್ಪೀಚ್ ಕೊಡುವಾಗ ನಮ್ಮ ಆರ್ ಸಿ ಬಿ ಅವರೇ ಹೇಳಿದ್ದಾರೆ, ನಮಗೆ ಗೊತ್ತಿತ್ತು, ನಮಗೆಲ್ಲೋ ಕಡೆ ಅನ್ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇತ್ತು ನಾವು ಟ್ರೋಫಿ ಗೆಲ್ತೀವಿ ಅಂತ ಹೇಳಿ. ಆದರೆ ನಾವು ಎಲ್ಲರ ಥರ ಹೇಳ್ಕೊಂಡು ಓಡಾಡ್ತಾ ಇರಲಿಲ್ಲ, ಎಲ್ಲೋ ಒಂದು ಕಡೆ ನಮಗೆ ಕಾನ್ಫಿಡೆನ್ಸ್ ಇತ್ತು ಗೆಲ್ತೀವಿ ಅಂತ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಫರ್ಟನ್ನು ಕೂಡ ನಾವು ಹಾಕಿದ್ದೀವಿ ಅಂತ ಹೇಳಿಬಿಟ್ಟು, ಸೊ ಆ ಒಂದು ಎಫರ್ಟಿನ ಪ್ರತಿರೂಪವಾಗಿ ನಮಗೆ ಕಪ್ ಸಿಕ್ಕಿದೆ. ಕೊಹ್ಲಿ ಅವರಂತೂ ನಿಜವಾಗ್ಲೂ ಇವತ್ತು ಹಿಡಿಯೋದಕ್ಕೆ ಆಗ್ತಿಲ್ಲ, ಅಷ್ಟೊಂದು ಖುಷಿಯಾಗಿದ್ದಾರೆ. ಟ್ರೋಫಿ ಎಲ್ಲ ಹಿಡ್ಕೊಂಡು ಫುಲ್ ಗ್ರೌಂಡ್ ಎಲ್ಲ ಓಡಾಡಿಬಿಟ್ರು. ನಿಜವಾಗ್ಲೂ ಆ ಒಂದು ಮೂಮೆಂಟ್ ಕೂಡ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಪಟಾಕಿ ಕೂಡ ಹೊಡಿತಾ ಇದ್ದಾರೆ. ಬರೀ ಕೇವಲ ಇದು ಸ್ಟೇಡಿಯಮ್ಮಲ್ಲಿ ಅಷ್ಟೇ ಅಲ್ಲ, ಪ್ರತಿ ಒಂದು ಊರಲ್ಲೂ ಕೂಡ ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಪಟಾಕಿಗಳನ್ನು ಹೊಡಿತಾ ಇದ್ದಾರೆ. ಸೊ ಟ್ರೋಫಿ ಫೈನಲ್ ಆಗಿ ಎತ್ತಿದ್ದಾರೆ. R C B won the match. ಈ ಸಲ ಕಪ್ ನಮ್ಮದು, ನಮ್ಮದು ಗುರು, ಈ ಸಲ ಕಪ್ ನಮ್ಮದು. Thank you for watching. Bye bye.